ಬಾಗಲಕೋಟೆಯ ನವನಗರದ ಪೊಲೀಸ್ ಇಲಾಖೆಯ ನೂತನ ಮಂಗಳ ಭವನದಲ್ಲಿ ವರ್ಗಾವಣೆ ಆಗಿರುವಂಥ ಎಸ್ ಪಿ ಅಮರನಾಥ ರೆಡ್ಡಿ ಅವರಿಗೆ ಬೀಳ್ಕೊಡುಗೆ ಹಾಗೂ ನೂತನವಾಗಿ ಆಗಮಿಸಿರುವ ಎಸ್ ಪಿ ಸಿದ್ಧಾರ್ಥ್ ಗೋಯಲ್ ಅವರಿಗೆ ಸ್ವಾಗತಿಸುವ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದಲ್ಲಿ ಜಿಲ್ಲಾಧಿಕಾರಿ ಎಂ ಸಂಗಪ್ಪ, ಜಿಲ್ಲಾ ನ್ಯಾಯಾಧೀಶರಾದಂಥ ವಿಜಯಕುಮಾರ್, ಜಿಲ್ಲಾ ಪಂಚಾಯತಿನ ಸಿಇಒ ಶಶಿಧರ್ ಕುರೇರ್ ಹಾಗೂ ವರ್ಗಾವಣೆ ಆಗಿರುವಂಥ ಎಸ್ ಪಿ ಅಮರನಾಥ್ ರೆಡ್ಡಿ ಮತ್ತು ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂಥ ಪ್ರಸನ್ನ ದೇಸಾಯಿ ಸೇರಿದಂತೆ ಇತರ ಗಣ್ಯರು, ರೈತರು ಹಾಗೂ ಹೋರಾಟಗಾರರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್ ಮಾತನಾಡಿ, ಅಮರನಾಥ್ ರೆಡ್ಡಿ ಅವರು ಸಮಾಜಮುಖಿಯಾಗಿ ಎಲ್ಲರೊಂದಿಗೆ ಸ್ನೇಹದಿಂದ ಬೆರೆತು ಎಸ್ಪಿಯಾಗಿ ಕೆಲಸ ಮಾಡಿದ್ದಾರೆ. ಹೊಸ ಹೊಸ ಆಲೋಚನೆ ಮೂಲಕ ಅಭಿವೃದ್ಧಿ ಮಾಡಿದ್ದಾರೆ. ಅಧಿಕಾರ ಮುಖ್ಯವಲ್ಲ, ನಾವು ಇಲ್ಲವಾದರೂ ನಮ್ಮ ಕೆಲಸದ ಗುರುತು ಇರಬೇಕು ಎಂದು ತೋರಿಸಿಕೊಟ್ಟಿದ್ದಾರೆ ಎಂದು ತಿಳಿಸಿದರು. ಪೊಲೀಸ್ ಇಲಾಖೆ ವತಿಯಿಂದ ಸನ್ಮಾನ ಸ್ವೀಕರಿಸಿಕೊಂಡ ಎಸ್ಪಿ ಅಮರನಾಥ ರೆಡ್ಡಿ ಮಾತನಾಡಿ, ಇಲಾಖೆಯ ಸಿಬ್ಬಂದಿ ಸೇರಿದಂತೆ ಬಾಗಲಕೋಟೆಯ ಜಿಲ್ಲೆಯ ಜನತೆ ಸ್ನೇಹ ಪ್ರೀತಿಯಿಂದ ತೋರಿಸಿದ್ದೀರಿ, ಅಭಿವೃದ್ಧಿಗೆ ಹೆಚ್ಚು ಸ್ಪಂದನೆ ಮಾಡಿದ್ದೀರಿ. ನಾವು ಎಲ್ಲಿ ಇದ್ದರೂ ಪ್ರೀತಿ ವಿಶ್ವಾಸ ಮುಖ್ಯ. ಇಲ್ಲಿನ ಜನತೆ ಋಣ ತೀರಿಸಲು ಸಾಧ್ಯವಿಲ್ಲ ಎಂದರು. ನೂತನವಾಗಿ ಅಧಿಕಾರ ಸ್ವೀಕಾರ ಮಾಡಿರುವಂಥ ಎಸ್ ಪಿ ಸಿದ್ಧಾರ್ಥ್ ಗೋಯಲ್ ಮಾತನಾಡಿ, ನನ್ನದು ಮೂಲತಃ ರಾಜಸ್ಥಾನ ಜೋಧ್ಪುರ್, ಆದರೆ ಇಲಾಖೆಯಿಂದ ಕೆಲಸ ಮಾಡಿರುವುದು ಕರ್ನಾಟಕದಲ್ಲೇ ಹೆಚ್ಚು. ಹೀಗಾಗಿ ಕರ್ನಾಟಕದ ಜನತೆಯ ಋಣ ನನ್ನ ಮೇಲೆ ಇದೆ. ಬಾಗಲಕೋಟೆ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಅಮರನಾಥ್ ರೆಡ್ಡಿ ಅವರ ಮಾರ್ಗದರ್ಶನ, ಅವರು ಹಾಕಿರುವಂಥ ಅಭಿವೃದ್ಧಿ ಯೋಜನೆಗಳನ್ನು ಮುಂದುವರಿಸಿಕೊಂಡು ಹೋಗುತ್ತೇನೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯವಿದೆ ಎಂದು ತಿಳಿಸಿದರು. ಸಮಾರಂಭಕ್ಕೆ ಆಗಮಿಸಿದ ರೈತ ಮುಖಂಡರು, ಗಣ್ಯರು, ವಾಣಿಜ್ಯ ಮಂಡಳಿಯ ಗಣ್ಯರು, ವ್ಯಾಪಾರಸ್ಥರು ಹಾಗೂ ದಲಿತ ಸಂಘಟನೆಯ ಮುಖಂಡರು ಇತರರು ಭಾಗವಹಿಸಿ ಎಸ್ ಪಿ ಅಮರನಾಥ್ ರೆಡ್ಡಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು.
ನಾವು ಸರ್ಕಾರಿ ಅಧಿಕಾರಿಗಳಾಗಿ ನಾವು ಸೇರಿದ ನಂತರದಲ್ಲಿ ನಮ್ಮ ನಿವೃತ್ತಿಯ ಅಂಚಿನವರೆಗೆ ವರ್ಗಾವಣೆಗಳು ನಮಗೆ ಸ್ವಾಭಾವಿಕ. ವರ್ಗಾವಣೆಗಳು ಬರ್ತವೆ, ವರ್ಗಾವಣೆಗಳು ಹೋಗ್ತವೆ. ನಿವೃತ್ತಿನೂ ಸಹ ಒಂದು ದಿವಸ ಬರೋದೇನೆ. ಆದರೆ ಈ ಒಂದು ನಮ್ಮ ವೃತ್ತಿ ಜೀವನದಲ್ಲಿ, ವೃತ್ತಿ ಬದುಕಿನಲ್ಲಿ ನಮ್ಮ ಕಾರ್ಯವೈಖರಿ ಮತ್ತು ನಮ್ಮ ಕೆಲಸ ಕಾರ್ಯಗಳು ಆ ಒಂದು ಬಳುವಳಿ ಅಂತ ಏನು ಹೇಳ್ತೀವಿ, ಲೆಗಸಿ ಅಂತ ಏನು ಹೇಳ್ತೀವಿ, ಆ ಮಾಡಿದ ಕೆಲಸಗಳನ್ನು ನಾಲ್ಕಾರು ಜನ ಅದನ್ನು ನೆನಪಿಸ್ಕೊಳ್ಳೋದು, ಮಾತಾಡೋದು, ಅದು ಭಾಳ ಇಂಪಾರ್ಟೆಂಟು, ಭಾಳ ಮುಖ್ಯ. ನಮ್ಮ ಸೇವೆ, ಸಮಾಜ ಸೇವೆ ಈ ಒಂದು ದೃಷ್ಟಿಕೋನದಲ್ಲಿ ಒಂದು ಸಮಾಜವನ್ನು ಸರಿಪಡಿಸೋದು, ಸಮಾಜದ ಸೇವೆಯನ್ನು ಮಾಡೋದು, ಎರಡನೇದಾಗಿ ನಮ್ಮ ಆತ್ಮಸಾಕ್ಷಿಗಾಗಿ ನಾವು ಕೆಲಸ ಮಾಡೋದು. ಈ ಎಲ್ಲ ಹಿನ್ನೆಲೆಯಲ್ಲಿ ನನಗೆ ವೈಯಕ್ತಿಕವಾಗಿ ಭಾಳ ಆತ್ಮೀಯರಾದ ಅಮರನಾಥ್ ರೆಡ್ಡಿಯವರು ಈ ಒಂದು ಇಪ್ಪತ್ತೆರಡು ತಿಂಗಳ ಕಾಲ ನಮ್ಮ ಜೊತೆ ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳು, ನಾವು ಮತ್ತು ಇಡೀ ಪೊಲೀಸ್ ಇಲಾಖೆಯ ತಂಡ ಪ್ರತಿಯೊಂದು ಹಂತದಲ್ಲಿ, ಪ್ರತಿಯೊಂದು ಹೆಜ್ಜೆಯಲ್ಲಿ ನಾವು ಒಟ್ಟೊಟ್ಟೆ ಆಗಿ ಒಂದು ತೀರ್ಮಾನಗಳನ್ನ ತೆಗೆದುಕೊಳ್ಳೋದು, ಒಂದು ಗುರಿಯನ್ನು ನಿಗದಿಪಡಿಸ್ಕೊಳ್ಳೋದು, ಎಲ್ಲ ವಿಚಾರಗಳನ್ನು ನಾವು ಒಟ್ಟೊಟ್ಟಾಗಿ ಮಾಡಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಕಾರಣೀಭೂತ ಆಯಿತು. ಆ ಒಂದು ಹಿನ್ನೆಲೆಯಲ್ಲಿ ಈ ಇಪ್ಪತ್ತೆರಡು ತಿಂಗಳುಗಳ ಕಾಲ ನಾನು ವೈಯಕ್ತಿಕವಾಗಿ ಕಂಡಂತೆ ಭಾಳ ಯಶಸ್ವಿಯಾಗಿ ಅವರ ಒಂದು ಅವಧಿಯನ್ನು ಭಾಳ ಸಂತೃಪ್ತಿಯಿಂದ, ಪೂರ್ಣ ಮನಸ್ಸಿನಿಂದ, ಸಂತೋಷದಿಂದ ಮುಗಿಸಿದ ಅವರು ಅಮರನಾಥ್ ರೆಡ್ಡಿ ಅವರು. ನಾವು ಅವರಿಗೆ ಅಭಿನಂದನೆಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕೆಲಸ ಮಾಡ್ತಕ್ಕಂಥದ್ದು. ನಾನು ವರ್ಗಾವಣೆಯಾಗಿ ಇಲ್ಲಿ ಸೀನಿಯರ್ ಆಫೀಸರ್ಸ್ನ ಭೇಟಿಯಾಗಿ ಹೋದೆ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಐದನೇ ತಾರೀಕು. ನೋಡಿ, ಬಾಗಲಕೋಟೆ ನಮಗೆ ಮೂರು ತಿಂಗಳಿಂದ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ, ಸಮಸ್ಯೆ ನಮಗೆ ಸಮಸ್ಯೆ ಐತೆ, ನೀವು ಹೋಗಿ ಚೆನ್ನಾಗಿ ಕೆಲಸ ಮಾಡ್ರಿ ಅಂತ ಹೇಳಿದ್ರು. ಆಯಿತು ಸರ್, ನಾನು ಕಾನ್ಫಿಡೆನ್ಸ್ ಇದ್ದೀನಿ ಅಂತ. ಇಲ್ಲಿ ಬಂದಮೇಲೆ ನಾನು ಅನಿಸಿತ್ತು ಹಲವಾರು ಸಮಸ್ಯೆ ಇತ್ತು ಅಂತ. ಬಟ್ ನನಗೆ ಅನಿಸಿತ್ತು, ನಾನು ಆಲ್ರೆಡಿ ಬೆಳಗಾಂದಲ್ಲಿ ಕೆಲಸ ಮಾಡಿದದಕ್ಕೆ ಫಸ್ಟು ನಾನು ಕೆಲಸ ಮಾಡಿರ್ತಕ್ಕಂಥದ್ದು ಜಾಸ್ತಿ ಸಾರ್ವಜನಿಕರಿಗೆ ಭೇಟಿ ಆಗ್ತಕ್ಕಂಥದ್ದು, ಮತ್ತು ಯಾರು ಆಫೀಸಿಗೆ ಬರ್ತಾರ ಗೌರವಯುತವಾಗಿ ನಡ್ಕೊಳ್ಬೇಕು. ಈಗ ಹೇಗಿದೆ ಕಾಲ ಅಂದ್ರೆ, ನಿಮಗೆ ನಾನು ಗೌರವ ಕೊಟ್ಟನಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ನನಗೆ ಗೌರವ ಕೊಡ್ತೀರಿ. ಸೊ ಫಸ್ಟು ಯಾರೇ ಅಧಿಕಾರಿ ಇರಲಿ, ನಮ್ಮ ಜನ ಅವರು ಕಷ್ಟದಿಂದ ನನ್ನ ಹತ್ರ ಬರ್ತಾರೆ. ಬಾ ಜಮಖಂಡಿ ಇರ್ಬೋದು, ತೇರದಾಳ ಇರ್ಬೋದು, ಎಷ್ಟೋ ದೂರದಿಂದ ನನ್ನ ಹತ್ರ ಬರ್ತಾರೆ ಅಂದ್ರೆ ಏನೋ ಸಮಸ್ಯೆಯಿಂದ ಬರ್ತಾರೆ. ಮತ್ತು ಬಂದಂಥವರಿಗೆ ನಾನು ಬೈತಿದ್ದೆ, ಅದು ಯಾರು ರೂಢಿ ಮಾಡಿದ್ರೋ ಗೊತ್ತಿಲ್ಲ, ಆಫೀಸಲ್ಲಿ ಚಪ್ಪಲಿ ಬಿಟ್ಟು ಹೊರಗೆ ಬರ್ತಕ್ಕಂಥದ್ದು. ಅದಕ್ಕೆ ನಾನು ಕಂಟ್ರೋಲ್ ಮಾಡಿದೆ, ಯಾರೂ ಕೂಡ ಚಪ್ಪಲಿ ಬಿಟ್ಟು ಹೊರಗೆ ಬರ್ತಕ್ಕಂಥಲ್ಲ, ಆಫೀಸ್ ಇದು ಬರಲೇಬೇಕು, ಚಪ್ಪಲ್ ಹಾಕ್ಕೊಂಡು ಬರಬೇಕು, ನೀವು ಚೇರ್ ಮೇಲೆ ಬಂದ ತಕ್ಷಣ ನಿಲ್ಲೋದು. ಅದು ಯಾರು ಹಾಕಿಕೊಟ್ಟಿದ್ರೋ ಗೊತ್ತಿಲ್ಲ, ನಂಗೆ ಭಯಂಕರ ಸಿಟ್ಟು ಬರೋದು. ಪ್ರತಿ ಜನರಿಗೆ ಹೇಳ್ತಿದ್ದಾರೆ, ಬಂದ ತಕ್ಷಣ ಕೂತ್ಕೋಬೇಕು ಚೇರಲ್ಲಿ, ಇದು ನಿಮಗಾಗಿ ಆಗಿರ್ತಕ್ಕಂಥ ಚೇರು, ನಿಮ್ಮದು ಆಫೀಸ್ ಇದು, ದಯವಿಟ್ಟು ಕೂಡಿಸ್ತಿದ್ದೆ. ಮತ್ತು ಅವ್ರದ್ದು ಪೇಷಂಟ್ ಏರಿರ್ಬೇಕು. ಇದು ಯಾಕೆ ಹೇಳ್ತಾರೆ ಅಂದ್ರೆ ಎಲ್ಲ ಅಧಿಕಾರಿಗಳು ಕಲಿತಕ್ಕಂಥದ್ದು. ಇದು ಜನ ಬರ್ತಾರಂತಂದ್ರೆ ನಮಗೆ ಆತಂಕ ಆಗಿಬಿಡುತ್ತಾ, ಮತ್ತು ನಮಗೇನೋ ಅಧಿಕಾರಿ ಇದೆ ಅಂತ ನಾವು ಯಾವುದೇ ರೀತಿಯಿಂದ ನಾವು ದರ್ಪ ತೋರಿಸ್ತಕ್ಕಂಥದ್ದು ದಯವಿಟ್ಟು ಬಿಡ್ಬೇಕು. ನಮ್ದು ಇರೋದು ಸಾರ್ವಜನಿಕರ ಕೆಲಸ. ಫಸ್ಟು ಅವ್ರಿಗೆ ಪೇಷಂಟ್ ಏರಿಂಗ್ ಇರಬೇಕು, ಮತ್ತು ಏನೆಂಬುದು ತಿಳ್ತಕ್ಕಂಥದ್ದಾದರೆ ನೀವು ಕೆಲಸ ಮಾಡ್ತಿರೋ ಬಿಡ್ತಿರೋ ಸೆಕೆಂಡ್ರಿ, ಬಟ್ ಅವ್ರಿಗೆ ಸಮಾಧಾನ ಇರ್ತಿತ್ತು ಜನರಿಗೆ, ನನ್ನ ಅಧಿಕಾರಿ ಕೇಳಿದ ನನ್ನ ಮಾತಂತ. ಬಟ್ ನಾನು ಎನ್ಶೂರ್ ಮಾಡಿದೆ, ಹತ್ತಕ್ಕೆ ಏಳು ಪರ್ಸೆಂಟ್ ಏಳು ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ ನಾನು. ನಾನು ಎದೆ ತಟ್ಟಟ್ಟೆ ಹೇಳ್ತೀನಿ, ಎರಡು ಮೂರು ಆಗಿರ್ಲಿಕ್ಕಿಲ್ಲ, ಬಟ್ ಏಳು ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿದ್ದೆ ನಾನು.
ಯಾಕಂದ್ರೆ ಜನರಿಗೆ ಕೆಲಸ ಮಾಡಿಕೊಟ್ರೆ ಭರವಸೆ ಬರ್ತಿತ್ತು ಎಲ್ರಿಗೂ ಅಷ್ಟೇ. ನಾನು ಭರವಸೆ ಬರ್ಬೇಕಂದ್ರೆ ಚೆನ್ನಾಗಿ ನಡ್ಕೋಬೇಕು, ಅವ್ರ ಕೆಲಸನ ಫಾಲೋ ಅಪ್ ಮಾಡಿ ಮಾಡಿಕೊಡ್ಬೇಕು. ನಮಗೆ ನೂರೆಂಟು ಕೆಲಸ ಇರ್ತಾವೆ, ಬಟ್ ಬಂದಂಥ ಜನರಿಗೆ ಎಷ್ಟು ಆಡಲಿ ಏನಂತಂದರೆ ಮೂವತ್ತರಿಂದ ನಲವತ್ತು ಜನ ಬರ್ಬೋದು ಎಸ್ ಪಿ ಆಫೀಸಿಗೆ. ಅದೇ ರೀತಿಯಿಂದ C P I, D S P, P S I ಸ್ಟೇಷನ್ಗೆ ಹದಿನೈದರಿಂದ ಇಪ್ಪತ್ತು ಜನ ಬರ್ಬೇಕು. ಮಾಡಿಕೊಟ್ರಂತಂದರೆ ಜನರಿಗೆ ನಂಬಿಕೆ ಬರಬೇಕು. ಪೊಲೀಸ್ ಸ್ಟೇಷನ್ಗೆ ಎಸ್ ಪಿ ಆಫೀಸ್ಗೆ ಹೋದ್ರೆ ಕೆಲಸ ಆಗತ್ತಂದ್ರೆ ಭರವಸೆ ಬಂತಂದ್ರೆ ಹಂಡ್ರೆಡ್ ಪರ್ಸೆಂಟು ಒಳ್ಳೆ ಪೊಲೀಸ್ ಇಮೇಜ್ ಬರ್ತಕ್ಕಂಥದ್ದು ಸಾಧ್ಯತೆ ಇದೆ. ದಯವಿಟ್ಟು ಆ ಕೆಲಸ ಬಂದಂಥ ಯಾರೇ ಸಾರ್ವಜನಿಕರಲ್ಲಿ, ಬಡವ ಇರಲಿ, ಶ್ರೀಮಂತರಿರಲಿ, ಅದೇ ಒಬ್ರು ಯಾರೋ ನಮಗೆ ಫೋನ್ ಮಾಡಿ ಕಳಿಸಿಬಿಟ್ರೆ ಇಮಿಡಿಯೇಟ್ಲಿ ಕೂಡಿಸಿ ಕೆಲಸ ಮಾಡಿಕೊಡ್ತಕ್ಕಂಥದ್ದು ಆಗತ್ತೆ. ನಾವು ಯಾರೋ ಒಬ್ಬರು ಮೇಲೆ ಅಧಿಕಾರಿಗಳು ಹೇಳ್ಬಿಟ್ರೆ ಅಂದ್ರೆ ಬಂದ ತಕ್ಷಣ ಕೂಡಿಸಿ ಕೆಲಸ ಮಾಡಿಕೊಡ್ತಕ್ಕಂಥದ್ದು. ಆ ಸಾರ್ವಜನಿಕರು ಯಾರೇ ಬಂದರೂ ಕೂಡ ನನಗೆ ಮೇಲೆ ಅವ್ರು ಹೇಳಿದಾರ, ಯಾರೋ ಇನ್ಫ್ಲುಯೆನ್ಸ್ ಮಾಡಿ ಕಳಿಸಿದಾರೆ ಇವ್ರನ್ನಂತ ಕೂತು ಕೆಲಸ ಮಾಡಿದ್ರಿ ಅಂತಂದರೆ ಆಗತ್ತ. ಮತ್ತು ನಿಮಗೂ ಕೂಡ ಕೆಲಸ ಮಾಡಿದಂಥದ್ದು ಆತ್ಮತೃಪ್ತಿ. ಆ ದಿಶೆಯಿಂದ ಎಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದು ಕಲಿಬೇಕು. ಮನುಷ್ಯ ಮನೆಯಿಂದ ಹೊರಗಡೆ ಬರ್ತಾನ, ಮತ್ತೆ ಮನೆಗೆ ವಾಪಸ್ ಹೋಗೋವರೆಗೂ ಕೂಡ ಸಿ ಸಿ ಟಿ ವಿ ಟ್ರ್ಯಾಕಲ್ಲಿ ಮಾಡ್ತಕ್ಕಂಥದ್ದು ಇತ್ತು. ಬಟ್ ಹಂಡ್ರೆಡ್ ಪರ್ಸೆಂಟ್ ಅದು ಹಾಗೆ ಆಗುತ್ತೆ. ಈ ಬಂದಿರತಕ್ಕಂಥ ಎಸ್ ಪಿ ಅವರು ಕೂಡ ಅವರು ಒಳ್ಳೆ ಇಂಜಿನಿಯರಿಂಗ್ ಮಾಡಿದ್ದಾರೆ, I I ಎಮ್ದಲ್ಲಿ ಮಾಡಿದ್ದಾರೆ. ಅವ್ರಿಗೂ ಕೂಡ ಡಿಜಿಟಲ್ ಬಗ್ಗೆ ಭಾಳಷ್ಟು ಆಸಕ್ತಿ ಇದೆ. ನೂರಕ್ಕೆ ನೂರು ಮಾಡಿಕೊಡ್ತೀವಿ ನಿಮಗೆ. ಒಬ್ಬ ಮನುಷ್ಯ ಆಗಲಿ ಮಗು ಆಗಲಿ ಮನೆಯಿಂದ ಹೊರಗಡೆ ಬಂತಂದರೆ ಮತ್ತೆ ವಾಪಸ್ ಮನೆ ಮುಟ್ಟೋವರೆಗೂ ಕೂಡ ನಿಮಗೆ ಟ್ರ್ಯಾಕಿಂಗ್ ಮಾಡ್ತಕ್ಕಂಥದ್ದು ಸಿಸ್ಟಮನ್ನು ನೂರಕ್ಕೆ ನೂರು ಮಾಡಿಕೊಡ್ತೀವಿ. ಯಾಕಂದ್ರೆ ನಮಗೆ ಅವಕಾಶ ಒಳ್ಳೆ ನವನಗರದ್ದು ಚೆನ್ನಾಗಿ ಮಾಡಿರ್ತಕ್ಕಂಥದ್ದಿದೆ. ನೀವೆಲ್ಲರೂ ಕೂಡ ಮುಳುಗಡೆ ಆಗೈತೆ ಎಂಬುದು ನಾವು ಆಲ್ರೆಡಿ ರವಿ ಕಮಿಟಿಗವರು ಹೇಳಿದ್ರು. ದಯವಿಟ್ಟು ತಿಳ್ಕೊಬೇಡಿ, ಭಾರತದಲ್ಲಿ ಎರಡನೇ ಊರು ಇದು ಬಾಗಲಕೋಟೆ, ಅತ್ಯಂತ ಒಳ್ಳೆ ಏರ್ ಇರ್ತಕ್ಕಂಥದ್ದು. ಐಜ್ವಾಲ್ ಬಿಟ್ಟರೆ ನಮ್ಮದು ಸೆಕೆಂಡ್ ಸಿಟಿ, ಒಳ್ಳೆ ಪ್ಯೂರೆಸ್ಟ್ ಏರ್ ಇರ್ತಕ್ಕಂಥದ್ದು, ಕ್ಲೀನ್. ಮತ್ತು ನಾನು ನೋಡಿರ್ತಕ್ಕಂಥ ಡಿಸ್ಟಿಕ್ ಪ್ಲೇಸಲ್ಲೇ cleanest district place, wide roads ಇದೆ, ಬಿಸ್ನೆಸ್ಸು ಎಲ್ಲ ಬರ್ತದೆ. ಎರಡು ಜನ್ರೇಷನ್ಗೆ ತೊಂದರೆ ಆಗ್ಬೋದು ನಿಮ್ಗೆ. ಮುಳುಗಡೆ ಆಗಿದೆ, ದುಡ್ಡು ಬಂದಿಲ್ಲ, ಎರಡು ಜನ್ರೇಷನ್ ಅರುವತ್ತು ವರ್ಷ ಸಫರ್ ಆಗ್ತದೆ. ಬಟ್ ಮುಂದೆ ಬರ್ತಕ್ಕಂಥ ದಿನ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ಸೊ ಆ ದಿಶೆಯಿಂದ ಪಬ್ಲಿಕ್ ಪೊಲೀಸ್ ಆಫೀಸರ್ಸು ಜನರದು ನೀವು ಸಹಕಾರ ಮಾಡಿ ಅವರಿಗೆ ಗೌರವ ಕೊಟ್ಟಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗೌರವ ಸಿಗುತ್ತಾ, ಮತ್ತು ನಿಮಗೆ ಏನು ಸಂಕಷ್ಟದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ನಿಮ್ಮ ಜೊತೆ ನಿಲ್ತಾರೆ.
ಸ್ವಂತ ಊರು ರಾಜಸ್ಥಾನ್, ಉದಯಪುರ್. ನಾನು ಎರಡು ಸಾವಿರದ ಇಪ್ಪತ್ತಲ್ಲಿ ಕರ್ನಾಟಕಕ್ಕೆ ಬಂದೆ. ಇಲ್ಲಿ ತನಕ ಮೂರು ಜಿಲ್ಲೆಯಲ್ಲಿ ಬೇರೆ ಬೇರೆ ಹುದ್ದೆಯಲ್ಲಿ ಕೆಲಸ ಮಾಡಿದೆ. ಬೀದರ್, ತುಮಕೂರು ಮತ್ತು ಮಂಗಳೂರು. ಮಂಗಳೂರಲ್ಲಿ ಕಳೆದ ಎರಡು ವರ್ಷ ಅಲ್ಲಿ ಕೆಲಸ ಮಾಡಿ ಇಲ್ಲಿಗೆ ಬಂದೆ. ಯಾವುದು ಜಿಲ್ಲೆ ನನ್ನ ಸ್ವಂತ ಜಿಲ್ಲೆ ಇರಲಿಲ್ಲ, ಯಾವುದು ಊರು ನನ್ನ ಸ್ವಂತ ಊರು ಇರಲಿಲ್ಲ. ಇವತ್ತು ಬಂದಾಗ ಕೂಡ ಡಿ ಸಿ ಸರ್ ನನಗೆ ಕೇಳಿದ್ರು, ನಿಮ್ಮದು ಯಾವ ಸ್ವಂತ ಊರು ಇದೆ? ನಾನು ಹೇಳಿದೆ, ಸರ್ ರಾಜಸ್ಥಾನ್. ಬಟ್ ಈಗ ಐದು ವರ್ಷ ಅಲ್ಲಿ ಕರ್ನಾಟಕದಲ್ಲಿ ಬಂದ ಆದಮೇಲೆ ನನಗೆ ಅಲ್ಲಿಂದ ಲಿಂಕ್ ಕಮ್ಮಿ ಆಗಿದೆ, ನನಗೆ ಇಲ್ಲಿ ಕರ್ನಾಟಕದಿಂದ ಲಿಂಕ್ ಜಾಸ್ತಿ ಆಗಿದೆ. ನನ್ನ ಮಗ ಇಲ್ಲಿ ಹುಟ್ಟಿದ್ದಾರೆ. ಅವರಿಗೆ ಕೇಳಿದೆ, ನಿಮ್ಮದು ಯಾವ ಊರು, ನಿಮ್ಮ ಫ್ಯಾಮಿಲಿ ಎಲ್ಲಿದೆ, ನಿಮ್ಗೆ ಏನು ಭಾಷೆ ಬರುತ್ತೆ? ಅವರು ಎಲ್ಲ ಇಲ್ಲಿದ್ದು ಹೇಳ್ತಾ ಇದ್ದಾರೆ. ಅವ್ರಿಗೆ ರಾಜಸ್ಥಾನ್ ಹೆಂಗೆ ಇದೆ ಅವರಿಗೆ ಏನು ಐಡಿಯಾನೇ ಇಲ್ಲ.
ಮತ್ ಮತ್ತೆ ನನ್ನ ಮನಸ್ಸಲ್ಲಿ ಏನಿದೆ, ನಾನು ಎಲ್ಲಿಗೆ ಹೋದರೆ ಎಷ್ಟು ಪ್ರಾಮಾಣಿಕತೆಯಿಂದ, ಎಷ್ಟು ಹಾರ್ಡ್ ವರ್ಕಿಂದ, ಎಷ್ಟು ಡೆಡಿಕೇಶನಿಂದ ನಾನು ಕೆಲಸ ಮಾಡ್ತೀನಿ. ನಾನು ಒನ್ ಪರ್ಸೆಂಟ್ ಕೊಟ್ಟರೆ ಅಲ್ಲಿದ್ದು ಜನ ನನಗೆ ನೂರು ಪರ್ಸೆಂಟ್, ಸಾವಿರ ಪರ್ಸೆಂಟ್ ನನಗೆ ವಾಪಸ್ ಕೊಡ್ತಾರೆ. ನನಗೆ ಏನು ಕಾಪ್ರೇಷನ್ ಸಿಗತ್ತೆ ಅದು ನನ್ನ ಹಾರ್ಡ್ ವರ್ಕ್ ಮೇಲೆ ಡಿಪೆಂಡ್ ಆಗತ್ತೆ. ನಾನು ಅಲ್ಲಿ ಹೋಗಿ ಎಷ್ಟು ಬೇಗ ನಾನು ಭಾಷೆ ಕಲಿತೀನಿ ಅಷ್ಟು ಬೇಗ ಹೋಗಿ ಅಲ್ಲಿ ಅಲ್ಲಿದ್ದು ಕಲ್ಚರ್ ಕಲಿತೀನಿ, ಅಲ್ಲಿದ್ದು ಜನರು ಹೇಗೆ ಇದ್ದಾರೆ, ಅವ್ರದ್ದು ಸಮಸ್ಯೆ ಹೇಗೆ ಇದೆ, ಟೈಮ್ ಆಗತ್ತೆ. ನಾನು ಒಂದಿನ ಅಲ್ಲಿ ಎಲ್ಲ ಕಲಿತೀನಿ, ಒಂದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗ್ತೀನಿ ಅದು ಏನಿಲ್ಲ, ನನಗೆ ಇನ್ನೂ ಟೈಮ್ ಬೇಕಾಗತ್ತೆ. ನನ್ನ ಟೀಮದು, ನನ್ನ ಆಫೀಸರ್ದು, ನನ್ನ ಇಬ್ಬರು ಅಡಿಷನಲ್ ಎಸ್ ಪಿದು, ಸರ್ದು, ಅವರು ಇಷ್ಟು ಕೆಲಸ ಮಾಡಿದವರು, ಅವರೆಲ್ಲ ಗೈಡೆನ್ಸ್ ನನಗೆ ಬೇಕಾಗತ್ತೆ. ಬಟ್ ನನ್ನ ಕಡೆಯಿಂದ ಏನು ಇರಬೇಕು, ಫಸ್ಟ್ ಡೇಯಿಂದ ಆ ಆನೆಸ್ಟಿ, ಆ ಎಫರ್ಟ್ ಇರಬೇಕು. ಮತ್ತು ರಿಸಲ್ಟ್ ಟೈಮಿಂದ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ ಆ ಎಫರ್ಟ್ ಇದ್ದರೆ. ಅದೇ ರೀತಿ ನನ್ನ ಇದು ಪ್ರಾಮಿಸ್ ಮಾಡ್ತಾ ಇದ್ದೀನಿ ನನ್ನ ಸೆಲ್ಫ್ಗೆ, ನನ್ನ ನನ್ನ ಖುದ್ದಾಗಿ ನನಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಜಿಲ್ಲೆ, ನಾನು ಇಲ್ಲಿ ತನಕ ಏನು ಹಾರ್ಡ್ ವರ್ಕ್ ಮಾಡಿದ್ದೀನಿ, ಏನು ಮಾಡಿದ್ದೀನಿ, ಅದಕ್ಕಿಂತ ನೂರು ಸರಿ ಜಾಸ್ತಿ ಇಲ್ಲಿ ನನ್ನ ಎಫರ್ಟ್ ತೋರಿಸ್ಬೇಕು. ಎರಡನೇ ವಿಷಯ, ಈಗಾಗಲೇ ನನಗೆ ಬಂದು ಇಲ್ಲಿ ಬಂದಾಗ ಓನ್ಲಿ ಇಪ್ಪತ್ನಾಲ್ಕು ಗಂಟೆ, ಇಪ್ಪತ್ನಾಲ್ಕು ತಾಸು ಅಷ್ಟೇ ಆಯಿತು. ಆದರೆ ನಾನು ಸರ್ ಬಗ್ಗೆ ತುಂಬ ಕೇಳಿದ್ದೀನಿ. ಇವತ್ತು ಬೆಳಿಗ್ಗೆ I G ಸರ್ಗೆ ಭೇಟಿ ಮಾಡೋಕ್ಕೆ ಹೋಗುವಾಗ ಅವರು ಕೂಡ ಸರ್ ಬಗ್ಗೆ ತುಂಬ ಹೇಳಿದರು. ನಾವು ಯಾವ ರೀತಿ ಜನರ ಮಧ್ಯೆ ಇರ್ತೀವಿ, ಅವ್ರದ್ದು ಸಮಸ್ಯೆ ನಮ್ಮ ಸಮಸ್ಯೆ, ಅವ್ರದ್ದು ಸಮಸ್ಯೆ ಇಲ್ಲ, ಆ ರೀತಿ ಅವರು ಕೆಲಸ ಮಾಡಿದ್ದಾರೆ. ಮತ್ತೆ ಇಲ್ಲಿ ಪ್ರೋಗ್ರಾಮ್ಗೆ ಬಂದಾಗ ಕೂಡ ಇಷ್ಟು ಜನ ಅವರ ಬಗ್ಗೆ ಮಾತಾಡಿದ್ದಾರೆ. ನನಗೆ ತುಂಬ ಐಡಿಯಾ ಸಿಕ್ತು, ನಮ್ಮ ಆಫೀಸರ್ಸ್ ತುಂಬ ಮಾತಾಡಿದ್ದಾರೆ. ತಾವು ಅವರಿಗೆ ಹೇಗೆ ಕಾಪರೇಷನ್ ಕೊಟ್ಟಿದ್ದೀರಾ, ಏನು ಸಹಾಯ ಕೊಟ್ಟಿದ್ದೀರಾ, ನನಗೆ ಕೂಡ ಅದೇ ರೀತಿ ಸಹಾಯ ಕೊಡ್ತೀರಾ. ನನ್ನ ಕಡೆಯಿಂದ ಏನಾದರೂ ಸಮಸ್ಯೆ ಬಂದರೆ ಅಥವಾ ಏನಾದರೂ ಅಪ್ಪು ತಪ್ಪಿ ಏನಾದರೂ ಫಾಲ್ಟ್ ಆದರೆ ನನಗೆ ಕರೆಕ್ಟ್ ಮಾಡ್ತೀರಾ, ನಮಗೆ ಕರೆಕ್ಟ್ ಮಾಡೋಕ್ಕೆ ಅವಕಾಶ ಕೊಡ್ತೀರಾ, ಅದು ನಾನು ಅನ್ಸ್ಕೊಡ್ತಾ ಇದ್ದೀನಿ. ಕಾನೂನು ಮತ್ತು ಸುವ್ಯವಸ್ಥೆ, ನಾನು ಬೆಂಗಳೂರಲ್ಲಿ ಡಿ ಸಿ ಪಿ ಉಪ ಪೊಲೀಸ್ ಆಯುಕ್ತ ಕಾನೂನು ಮತ್ತು ಸುವ್ಯವಸ್ಥೆ ಆಗಿ ಕೆಲಸ ಮಾಡಿದ್ದೀನಿ. ಕಾನೂನು ಮತ್ತು ಸುವ್ಯವಸ್ಥೆ ಯಾವ ರೀತಿಯಿಂದ, ಯಾವ ಇನ್ಸಿಡೆಂಟಿಂದ, ಅದು ಚಿಕ್ಕಿರಲಿ ದೊಡ್ಡಿರಲಿ, ಯಾವ ರೀತಿಯಿಂದ ಅದು ದೊಡ್ಡದಾಗಿ ಆಗತ್ತೆ ಅದು ನನಗೆ ಮುಂಚೆ ಗೊತ್ತಿರಲಿಲ್ಲ. ನಾವು ಯಾವ ಇವೆಂಟ್ ದೊಡ್ಡದಾಗಿ ಅನ್ಕೊತಾ ಇದ್ದೀವಿ, ಇದು ಮರ್ಡರ್ ಆಗಿದೆ, ಇನ್ನು ದೊಡ್ಡದಾಗಿ ಆಗತ್ತೆ, ತುಂಬ ಜನ ಸೇರ್ತಾ ಇದ್ದಾರೆ, ಆ ರೀತಿ ಯಾವಾಗೂ ಆಗಿಲ್ಲ. ಯಾವ ರೀತಿ ತುಂಬ ಸಣ್ಣದಾಗಿ ಅನ್ಕೊತಾ ಇದ್ದೀನಿ, ಇದರಲ್ಲಿ ಏನಾಗಲ್ಲ, ಅದು ತುಂಬ ದೊಡ್ಡದಾಗಿ ಆಗತ್ತೆ. ಸೊ ಪ್ರತಿಯೊಂದು ವಿಚಾರ ಬಗ್ಗೆ ಆ ಬ್ಯಾಕ್ಗ್ರೌಂಡ್ ಏನಿದೆ, ಅದರಿಂದ ಹಿಸ್ಟ್ರಿ ಏನಿದೆ, ಈಗ ಒಂದು ಸ್ಪಾರ್ಕ್ ಮಾತ್ರ ಇರಲಿ, ಅದಕ್ಕಿಂತ ಮುಂಚೆ ತುಂಬ ದೊಡ್ಡ ಹಿಸ್ಟ್ರಿ ಇರಲಿ, ಆ ಹಿಸ್ಟ್ರಿ ನಾವು ಅಲ್ಲಿ ತನಕ ತಿಳ್ಕೊಳ್ಳಿಲ್ಲ ಅಂದರೆ ನಮಗೆ ಇಶ್ಯೂ ಬಗೆಹರಿಸೋಕ್ಕೆ ಆಗಲ್ಲ. ಸೊ ಅದೇ ರೀತಿ ಆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ನನಗೆ ಸಿಕ್ಕಿದೆ. ಈ ಊರಲ್ಲಿ ಕೂಡ ನನಗೆ ಇನ್ನೂ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಸಿಗತ್ತೆ, ಕಾಪ್ರೇಷನ್ ಸಿಗತ್ತೆ. ನನ್ನ ಟೀಮ್ದು, ನನ್ನೆಲ್ಲ ಕಲೀಗ್ಸ್ದು, ಇಬ್ಬರು ಅಡಿಷನಲ್ ಎಸ್ ಪಿದು ಎಲ್ಲರದ್ದು ಸಹಾಯ ನನಗೆ ಸಿಗತ್ತೆ. ಅವರು ನನಗೆ ಕಂಟಿನ್ಯೂಸ್ ಆಗಿ ಗೈಡ್ ಮಾಡ್ತಾ ಇದ್ದಾರೆ. ಸರ್ ಕೂಡ ನನಗೆ ಕಂಟಿನ್ಯೂಸ್ ಆಗಿ ಗೈಡ್ ಮಾಡ್ತಾ ಇದ್ದಾರೆ. D C sir, C O sir ಕೂಡ ನನಗೆ ಏನಾದರೂ ನನ್ನ ಕಡೆಯಿಂದ ಏನು ಕಾಪ್ರೇಷನ್ ಬೇಕು, ಅವ್ರ ಕಡೆಯಿಂದ ನನಗೆ ಏನು ಕಾಪ್ರೇಷನ್ ಬೇಕು, ಅದು ಕಂಟಿನ್ಯೂಸ್ ಆಗಿ ಸರ್ ಹೇಳಿದ್ದಾರೆ, ನಾವು ಟೀಮ್ ಥರ ಕೆಲಸ ಮಾಡೋಣ. ನಾನು ಅದೇ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನನ್ನ ಕಡೆಯಿಂದ ನಮಗೆ ಪೂರ್ತಿ ಕಾಪ್ರೇಷನ್ ಇರುತ್ತೆ ಸರ್.
ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ವೇಳೆ ಒಡಂಬಡಿಕೆ ಆಗಿದ್ದರೆ ಡಿಕೆಶಿ ಅವರಿಗೆ ಹೈಕಮಾಂಡ್ ಸಿಎಂ ಸ್ಥಾನ ನೀಡಲಿ ಎಂದು ಶ್ರೀಶೈಲ ಜಗದ್ಗುರುಗಳು ತಿಳಿಸಿದ್ದಾರೆ. ಅವರು ಬಾಗಲಕೋಟೆ ಜಿಲ್ಲೆಯ ಅಮೀನಗಡ ಪಟ್ಟಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸರ್ಕಾರದ ರಚನೆ ಸಮಯದಲ್ಲಿ ಸಿಎಂ ಸ್ಥಾನ ಕುರಿತು ಒಡಂಬಡಿಕೆ ಆಗಿದ್ದರೆ ಹೈಕಮಾಂಡ್ ನೆರವೇರಿಸಲಿ. ರಾಜ್ಯದಲ್ಲಿ ಸಿಎಂ ಕುರ್ಚಿಗೆ ಡಿಕೆಶಿ ಮತ್ತು ಸಿದ್ದರಾಮಯ್ಯನವರ ಪೈಪೋಟಿ ಬೆನ್ನಲ್ಲೇ ಜಿಲ್ಲೆಯ ಅಮೀನಗಡದಲ್ಲಿ ಶ್ರೀಶೈಲ ಜಗದ್ಗುರುಗಳು ಪಂಡಿತಾರಾಧ್ಯ ಚನ್ನಸಿದ್ದರಾಮ ಸ್ವಾಮೀಜಿಗಳು ತಿಳಿಸಿದ್ದಾರೆ. ಸರ್ಕಾರ ರಚನೆಯಾಗುವ ಸಂದರ್ಭದಲ್ಲಿ ಏನು ಒಡಂಬಡಿಕೆ ಆಗಿತ್ತು ಅನ್ನೋ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಒಡಂಬಡಿಕೆ ಬಗ್ಗೆ ಗೊತ್ತಿಲ್ಲದೆ ಈ ಸಂದರ್ಭದಲ್ಲಿ ಮಾತನಾಡುವುದು ಸೂಕ್ತ ಅಲ್ಲ ಎಂದ ಶ್ರೀಗಳು, ಒಂದು ವೇಳೆ ಒಡಂಬಡಿಕೆ ಆಗಿದ್ದರೆ ಸರಿ, ಒಡಂಬಡಿಕೆ ಅನುಗುಣವಾಗಿ ಪಕ್ಷದ ಹೈಕಮಾಂಡ್ ಈ ಸಂದರ್ಭದಲ್ಲಿ ನೆರವೇರಿಸಬೇಕು. ಡಿ ಕೆ ಶಿವಕುಮಾರ್ ಆಗಲಿ ಸಿದ್ದರಾಮಯ್ಯ ಆಗಲಿ ಮುತ್ಸದ್ದಿ ರಾಜಕಾರಣಿಗಳು, ಸಾಕಷ್ಟು ಅನುಭವ ಹೊಂದಿರುವಂತವರು. ಇವರು ಕುರ್ಚಿಗಾಗಿ ಜಗಳ, ಕಿತ್ತಾಟ, ಸಮಸ್ಯೆ ಮಾಡಿಕೊಳ್ಳೋಕ್ಕಿಂತ ರಾಜ್ಯದ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಗಮನಹರಿಸಬೇಕು ಎಂದು ಶ್ರೀಗಳು ಸಲಹೆ ನೀಡಿದರು.
ಮೊನ್ನೆ ಬಾಳಾನಂದ ಶ್ರೀಗಳು ಗುರುಗಳು ಹೇಳಿದ್ರು, ಅವ್ರಿಗೊಂದು ಅವಕಾಶ ಸಿಗಬೇಕು ತಮ್ಮ ಮನೆಯಲ್ಲಿ.
ಸರ್ಕಾರ ರಚನೆಯಾಗುವ ಸಂದರ್ಭದಲ್ಲಿ ಏನು ಒಡಂಬಡಿಕೆಗಳಾಗಿದ್ದಾವೋ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಈ ಹಂತದಲ್ಲಿ ಆ ಒಡಂಬಡಿಕೆ ಗೊತ್ತಿಲ್ಲದೆ ಇರೋ ಸಂದರ್ಭದಲ್ಲಿ ನಾವೇನೋ ಹೇಳೋದಷ್ಟು ಸೂಕ್ತ ಅಂತ ಅನ್ಸೋದಿಲ್ಲ. ಒಂದು ವೇಳೆ ಒಡಂಬಡಿಕೆ ಆಗಿದ್ದೇ ಸರಿ ಇತ್ತು ಅಂದ್ರೆ ಆ ಒಡಂಬಡಿಕೆಗೆ ಅನುಗುಣವಾಗಿ ಆ ಪಕ್ಷದ ಹೈಕಮಾಂಡ್ ಅದು ಆ ಅದನ್ನು ನೆರವೇರಿಸಬೇಕು ಅಂತ ಮಾತ್ರ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ಡಿ ಕೆ ಶಿವಕುಮಾರ್ ಅವರಾಗಲಿ, ಸಿದ್ದರಾಮಯ್ಯನವರಾಗಲಿ ಮುತ್ಸದ್ದಿ ರಾಜಕಾರಣಿಗಳು, ಸಾಕಷ್ಟು ಅನುಭವವನ್ನು ಹೊಂದಿರುವಂಥವ್ರು. ಕುರ್ಚಿಗಾಗಿ ಕಿತ್ತಾಟ, ಜಗಳ, ಸಮಸ್ಯೆ ಅನ್ನೋದನ್ನು ಮಾಡೋದಕ್ಕಿಂತಲೂ ರಾಜ್ಯದ ಅಭಿವೃದ್ಧಿಯನ್ನು ಮಾಡೋದರಿಂದ ಯಾವ ರೀತಿ ಮಾಡಬೇಕು ಅನ್ನೋದ್ರ ಕಡೆಗೆ ಎಲ್ಲ ರಾಜಕೀಯ ಮುಖಂಡರು ಹೆಚ್ಚಿನ ಗಮನ ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಮತ್ತು ಹಿಂದೂಗಳ ಅಮಾಯಕರ ಹತ್ಯೆ ಆಗ್ತಾ ಇರೋದನ್ನು ಭಾಳಷ್ಟು ಕಡೆಗೆ ನಾವು ನೋಡ್ತಾ ಇದ್ದೇವೆ. ಅದನ್ನು ನಾವು ತೀವ್ರವಾಗಿ ಈ ಸಂದರ್ಭದಲ್ಲಿ ಖಂಡಿಸಲಿಕ್ಕೆ ಇಚ್ಛೆ ಪಡ್ತೇವೆ. ಭಾರತ ದೇಶ ಹಲವಾರು ಸಮುದಾಯ ಸಂಪ್ರದಾಯಗಳನ್ನು ಒಳಗೊಂಡಿರುವಂಥ ಒಂದು ವಿಶಿಷ್ಟವಾಗಿರುವಂಥ ದೇಶ. ಇಲ್ಲ ಎಲ್ಲ ಸಂಪ್ರದಾಯಗಳು, ಎಲ್ಲ ಮತ ಕುಲ ಬಾಂಧವರು ಸ್ವಧರ್ಮನಿಷ್ಠೆ, ಪರಧರ್ಮ ಸಹಿಷ್ಣುತೆಯನ್ನು ಪರಿಪಾಲನೆ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು ಈ ದೇಶದ ಕಡ್ಡಾಯದ ನಿಯಮ. ಇಂಥದ್ರಲ್ಲಿ ನಾವು ಧರ್ಮದ ಹಿನ್ನೆಲೆಯನ್ನು ಇಟ್ಕೊಂಡು ದ್ವೇಷವನ್ನು ಸಾಧಿಸೋದಾಗಲಿ ಅಥವಾ ಆ ದ್ವೇಷ ಒಬ್ಬರನ್ನು ಹತ್ಯೆಗೈಯುವ ಮಟ್ಟಕ್ಕೆ ಹೋಗೋದಾಗಲಿ ಇದು ಸರ್ವಥಾ ಖಂಡನೀಯವಾಗಿರುವಂಥದ್ದು. ಯಾವುದೇ ಧರ್ಮ ಅದು ಕೊಲೆಯನ್ನು ಪ್ರತಿಪಾದನೆ ಮಾಡ್ತಿತ್ತು ಅಂದ್ರೆ ನಮ್ಮ ದೃಷ್ಟಿಯೊಳಗೆ ಅದು ಧರ್ಮನೇ ಅಲ್ಲ. ಧರ್ಮದ ಹಿನ್ನೆಲೆಯಲ್ಲಿ ನಾವು ಅದನ್ನು ಮಾಡ್ತಾ ಇದ್ದೀವಿ ಅಂದ್ರೆ ಧರ್ಮವನ್ನು ಸರಿಯಾಗಿ ತಿಳ್ಕೊಂಡಿಲ್ಲ ಅಂತಲೇ ಅರ್ಥ ಹೊರತು ಬೇರೆ ಏನೂ ಅಲ್ಲ. ಅದಕ್ಕೆ ಧರ್ಮದ ಹೆಸರಿನಲ್ಲಿ ಇಂತಹ ಹೇಯ ಕೃತ್ಯಗಳನ್ನು ಯಾರೂ ಮಾಡಬಾರ್ದು.
ಸರಳ ಸಜ್ಜನ, ಪ್ರಾಮಾಣಿಕ ರಾಜಕಾರಣಿ, ಜನಸೇವಕ, ಬಡವರ ಧ್ವನಿ, ದೀನ ದಲಿತರ ಕಣ್ಮಣಿ, ವಿಧಾನ ಪರಿಷತ್ತಿನ ಸದಸ್ಯರಾದ ಪಿ ಎಸ್ ಪೂಜಾರ್ ಅವರಿಗೆ ಎಪ್ಪತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಘನಶ್ಯಾಮ್ ಭಾಂಡಗೆ. ಕೆಂಗುಲಾಬಿ ಹಾಗೂ ಇಂಗಳೆ ಮಾರ್ಗ ಕನ್ನಡ ಚಲನಚಿತ್ರದ ನಿರ್ಮಾಪಕರು, ಬಾಗಲಕೋಟೆ.
ಪತ್ರಿಕಾ ಮಾಧ್ಯಮದ
ಸಚಿವ ಪ್ರಿಯಾಂಕ ಖರ್ಗೆ ಅವರು ಕೇವಲ ಪ್ರಚಾರಕ್ಕಾಗಿ ಮಾದಕ ದ್ರವ್ಯ ಜಾಗೃತಿ ಕಾರ್ಯಕ್ರಮ ನಡೆಸುತ್ತಿದ್ದಾರೆ ಎಂದು ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂತಹ ಶಾಂತಗೌಡ ಪಾಟೀಲ್ ಆರೋಪಿಸಿದ್ದಾರೆ.
ಎಲ್ಲ ವರ್ಗದ ಬಂಧುಗಳಿಗೆ ನಮಸ್ಕಾರಗಳನ್ನು ತಿಳಿಸಿ, ಏನು ಮೊನ್ನೆ ಲಿಂಗರಾಜ್ ಕನ್ನಿ ಅಂತಕ್ಕಂಥವ್ರು ಮಹಾರಾಷ್ಟ್ರದ ಥಾಣೆಯಲ್ಲಿ
ಅವರು ಬಾಗಲಕೋಟೆಯ ನವನಗರದಲ್ಲಿರುವಂತಹ ಬಿಜೆಪಿ ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಬುರಗಿ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ಕನಿ ಡ್ರಗ್ಸ್ ದಂಧೆಯಲ್ಲಿ ಬಂಧಿತರಾಗಿದ್ದಾರೆ.
ಅಕ್ರಮ ಮಾದಕ ವಸ್ತು ಸಾಗಣೆದೊಳಗೆ ಸಿಕ್ಕಿಬಿದ್ದು ಆ ಪ್ರಕರಣದಲ್ಲಿ ಅಲ್ಲಿ ಎನ್ ಡಿ ಪಿ ಎಸ್ ಕಾಯ್ದೆಯಡಿಯೊಳಗೆ ಪ್ರಕರಣದೊಳಗೆ ಈಗಾಗಲೇ ಬಂಧನ ಆಗಿದೆ.
ಸಚಿವರು ಒಂದು ಕಡೆ ಡ್ರಗ್ಸ್ ವಿರುದ್ಧ ಜಾಗೃತಿ ಕಾರ್ಯಕ್ರಮ ನಡೆಸುತ್ತಿದ್ದಾರೆ, ಇನ್ನೊಂದು ಕಡೆ ಅವರ ಅಚ್ಚುಮೆಚ್ಚಿನ ನಾಯಕರು ಈ ದಂಧೆಯಲ್ಲಿ ತೊಡಗಿರುವುದು ವಿಷಾದಕರವಾಗಿದೆ.
ನಾವು ಈ ವಿಷಯವನ್ನ ಯಾಕೆ ನಿಮ್ ಜೊತೆ ಚರ್ಚೆ ಮಾಡ್ಬೇಕಂತಂದ್ರೆ,
ಈ ಬಗ್ಗೆ ಸಚಿವರೇ ಸ್ಪಷ್ಟನೆ ನೀಡಬೇಕು ಎಂದು ಆಗ್ರಹಿಸಿದರು.
ಸಚಿವ ಪ್ರಿಯಾಂಕ ಖರ್ಗೆ ಅವರು ಈ ರಾಜ್ಯದೊಳಗೆ ಬಹುಶಃ ಅವ್ರದ್ದೊಂದು ಇಲಾಖೆ ಬಿಟ್ಟರೆ ಎಲ್ಲಾ ಇಲಾಖೆ ಒಳಗೆ
ಇದು ಕೇವಲ ಕಲಬುರಗಿ ವಿಚಾರವಲ್ಲ, ನಮ್ಮ ಜಿಲ್ಲೆಯ ಬಾದಾಮಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಡ್ರಗ್ಸ್ ದಂಧೆ ರಾಜಾರೋಷವಾಗಿ ನಡೆಯುತ್ತಿದೆ.
ತಾನೇ ಇಲ್ಲಿ ಶ್ರೇಷ್ಠ ಅನ್ನುವ ನಿಟ್ಟಿನೊಳಗೆ ಪ್ರತಿ ಇಲಾಖೆ ಮತ್ತು ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆನೂ ಮಾತಾಡ್ತಾರೆ.
ಮಕ್ಕಳು, ವಿದ್ಯಾರ್ಥಿಗಳು ಈ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ.
ಮತ್ತು ಕಳೆದ ಕೆಲವು ದಿನಗಳ ಹಿಂದೆ
ನಾಯಕರ ಕೃಪೆ ಇಲ್ಲದೆ ಇವೆಲ್ಲ ನಡೆಯಲು ಸಾಧ್ಯವಿಲ್ಲ ಎಂದು ತಿಳಿಸಿದರು.
ಈ ಡ್ರಗ್ಸ್ ವಿಚಾರವಾಗಿ ಈ ಮಾದಕ ವಸ್ತುಗಳು ಸೇವನೆ ಅತಿಯಾಗಿ ಅದು ಬಹಳ ಸಮಾಜಕ್ಕೆ ಮಾರಕ ಐತಿ.
ಇದೇ ಸಂದರ್ಭದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರು ಕಾಂಗ್ರೆಸ್ ಐವತ್ತೈದು ಶಾಸಕರನ್ನು ಬಿಜೆಪಿ ಸಂಪರ್ಕಿಸಿದೆ ಎಂಬ ಆರೋಪಕ್ಕೆ ತಿರುಗೇಟು ನೀಡಿದ ಪಾಟೀಲ್ ಅವರು, ಯಾರನ್ನು ಸಂಪರ್ಕಿಸಲಾಗಿದೆ ಎಂಬ ವಿವರ ಕೊಡಿ, ಸುಮ್ಮನೆ ಜನರನ್ನು ತಪ್ಪು ದಾರಿಗೆ ಎಳೆದು ಸುಳ್ಳು ಹೇಳಿಕೆ ನೀಡಬೇಡಿ, ಇಂಥ ಕಲ್ಪೋಕಲ್ಪಿತ ಹೇಳಿಕೆಗಳಿಗೆ ಜನರು ಬೆಲೆ ಕೊಡಲ್ಲ ಎಂದು ಎಚ್ಚರಿಸಿದರು.
ಅದ್ರೊಳಗೆ ನಮ್ಮ ಜಿಲ್ಲೆಯೊಳಗೆ ಮಾತ್ರ ಕಲಬುರಗಿ ಒಳಗೂ ಬಹಳ ಅದರದ್ದು ಹಾವಳಿ ಜಾಸ್ತಿ ಆಗಿದೆ. ಇದನ್ನ ನಾವು ಒಂದು ಹಂತಕ್ಕೆ ತಂದು ಇದನ್ನ ನಿಯಂತ್ರಣ ಮಾಡುವ ನಿಟ್ಟಿನೊಳಗೆ ನಾವು ಕೆಲಸ ಮಾಡ್ಬೇಕಾಗೈತೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಇದನ್ನೆಲ್ಲ ನೋಡಿದಾಗ ಅವರ ಸುತ್ತಮುತ್ತ ಇರ್ತಕ್ಕಂಥವ್ರು, ಅವರ ಅತ್ಯಾಪ್ತರಾಗಿರ್ತಕ್ಕಂಥವ್ರ ಈ ದಂಧೆಯೊಳಗ ಸಿಕ್ಕಾಕೊಂಡು ಇವತ್ತು ಬಂಧನದಲ್ಲಿದ್ದಾರೆ ಅಂತಂದ್ರ ಪ್ರಿಯಾಂಕ್ ಖರ್ಗೆ ಅವರು ಕೇವಲ ಪ್ರಚಾರಕ್ಕಾಗಿ ಮಾತ್ರ ಇಂಥ ಹೇಳಿಕೆಗಳನ್ನು ಕೊಡ್ತಾರೆ. ಅವ್ರ ಹಿಂದಿರ್ತಕ್ಕಂಥವ್ರನ್ನ ಬಿಟ್ಟು ಈ ಕೆಲಸವನ್ನು ಅವರೇ ಏನು ಮಾಡಿಸ್ತಾರೇನೋ ಅಂತಕ್ಕಂಥ ಸಂಶಯ ಬಹುಶಃ ಜನರನ್ನ ಕಾಡ್ತಾ ಇದೆ ಅಂತ. ನಾವು ಬದಾಮಿಯೊಳಗೂ ಸಹಿತ ನೋಡ್ತಾ ಇದೀವಿ, ಗಾಂಜಾದ ಹಾವಳಿ ಎಷ್ಟರ ಮಟ್ಟಿಗಿದೆ ಅಂತಂದ್ರ ಸಣ್ಣ ಸಣ್ಣ ಹೈಸ್ಕೂಲ್ಗೆ ಹೋಗ್ತಕ್ಕಂಥ ಮಕ್ಕಳು ಸಹಿತ ಆ ಇದರಿಂದ ಅವರ ಜೀವನವನ್ನ ಹಾಳು ಮಾಡ್ಕೊಳತಕ್ಕಂಥದ್ದು, ಅವ್ರ ಪಾಲಕರು ನಮ್ಮ ಮಕ್ಕಳ ಭವಿಷ್ಯ ಹೇಗೆ ಅಂತಕ್ಕಂಥ ಯೋಚನೆ ಮಾಡುವಂತ ಸ್ಥಿತಿಗೆ ಬಂದ್ ನಿಂತಿದ್ದಾರೆ. ಇವತ್ತು ಆ ನಿಟ್ಟಿನೊಳಗೆ ನಮ್ಮ ಜಿಲ್ಲೆಯೊಳಗೂ ಸಹಿತ ಈ ಗಾಂಜಾ ಈ ತರ ಮಾದಕ ವಸ್ತುಗಳ ಹಾವಳಿ ಆಗಿದೆ. ಅಂದ್ರೆ ಕಾಶಪ್ಪನವ್ರ ಪ್ರತಿಕ್ರಿಯೆಗೆ ನಾವು ಉತ್ತರ ಕೊಡುವಂತ ಅವಶ್ಯಕತೆನೇ ಇಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಅವ್ರು ಹೇಳ್ತಾರೆ ಐವತ್ತೈದು ಜನ ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ, ಅದ್ರೊಳಗೆ ನಾನು ಇರ್ಬೋದು, ನೀವು ಇರ್ಬೋದಲ್ಲ, ನಿಮ್ಮನ್ನ ಸಂಪರ್ಕ ಮಾಡಿದ್ರೆ ಹೇಳ್ಬೇಕಲ್ಲ. ಐವತ್ತೈದು ಜನ ಯಾರು ಅನ್ನೋದು ಬೇಕಾದ್ರೆ ಪಟ್ಟಿ ಕೊಡ್ರಿ, ಐವತ್ತೈದು ಜನರನ್ನ ಯಾರು ಸಂಪರ್ಕ ಮಾಡ್ಯಾರ ಅನ್ನೋದು ಹೇಳ್ಬೋದು, ನಿಮ್ಮನ್ನ ಯಾರು ಸಂಪರ್ಕ ಮಾಡ್ಯಾರ ಅನ್ನೋದು. ಸುಮ್ಮನೆ ನೀವು ಈ ರೀತಿ ಕಪೋ ಕಲ್ಪಿತ ಹೇಳಿಕೆ ಕೊಡೋದ್ರ ಮುಖಾಂತರ ಜನರಿಗೆ ಗೊಂದಲ ಸೃಷ್ಟಿ ಮಾಡುವಂತ ಕೆಲಸವನ್ನು ಮಾಡ್ತೀರಿ, ಜನರ ತಲೆಯೊಳಗೆ ಏನಾದ್ರೂ ಒಂದು ಹುಳ ಬಿಡುವಂತ ಕೆಲಸ ಮಾಡ್ತೀರಿ ವಿನ ಇದರಿಂದ ಯಾವುದೇ ಸತ್ಯ ಇಲ್ಲ ಅಂತಕ್ಕಂಥದ್ದನ್ನ ಇವತ್ತು ನೀವು ಬರೀ ಇದೇ ರೀತಿ ಹೇಳ್ಕೊಂತ ನೀವು ಐವತ್ತು ಅರವತ್ತು ವರ್ಷ ಈ ದೇಶದೊಳಗ ಈ ರೀತಿ ಕಪೋಲ ಕಲ್ಪಿತ ಹೇಳಿಕೆಯನ್ನ ಹೇಳೋದು, ಸುಳ್ಳು ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಕಾಂಗ್ರೆಸ್ನವರು ಆಡಳಿತ ಮಾಡಿದ್ರಿ. ಜನರು ಇನ್ನೂ ಅದೇ ಸ್ಥಿತಿ ಒಳಗಿದ್ದಾರೆ ಅಂತ ನೀವು ತಿಳ್ಕೊಂಡಿರಿ. ದಯವಿಟ್ಟು ಆ ಮನಸ್ಥಿತಿಯಿಂದ ಹೊರಗೆ ಬರ್ರಿ. ಜನ ಇವತ್ತು ಬಹಳ ಜಾಣರಾಗಿದ್ದಾರೆ, ಬಹಳ ಪ್ರಜ್ಞಾವಂತರಾಗಿದ್ದಾರೆ. ನಿಮ್ಮ ಇಂಥ ಹೇಳಿಕೆಗಳಿಗೆ ಯಾರೂ ಬೆಲೆ ಕೊಡೋದಿಲ್ಲ, ಗೌರವನೂ ಕೊಡೋದಿಲ್ಲ. ಆದ್ರೆ.